ನೀರು ತರದೆ ಪ್ರಾಣ ಬಿಡೋದೇ ಇಲ್ಲ, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶ್ರೀನಿವಾಸಪುರ ತಾಲೂಕಿನ ಹೋಳೂರು ಗ್ರಾಮದಲ್ಲಿ ಕೆಸಿ ವ್ಯಾಲಿ ನೀರು ಕೊಚ್ಚೆ ನೀರು ಎಂದವರು ಅವಿವೇಕಿಗಳು. ಕೆರೆಗಳಲ್ಲಿ ನೀರು ಶೇಖರಣೆಯಾಗಿದ್ರೆ ಅಂತರ್ಜಲ ಮಟ್ಟ ವೃದ್ಧಿಯಾಗಿ ಕೊಳವೆ ಬಾವಿಗಳು ಬತ್ತಿ ಹೋಗ್ತಿರ್ಲಿಲ್ಲ. ಕೆಸಿ ವ್ಯಾಲಿ ನೀರು ನಿಂತ ಮೇಲೆ ರೈತರು ಪುನಃ ಬೀದಿಗೆ ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ರೈತರ ಮಕ್ಕಳು ಅಂತ ಹೇಳ್ಕೊಳ್ಳೋರಿಗೆ ರೈತರ ಬಗ್ಗೆ ಕರುಣೆ ಇಲ್ವೇ? ಜಾತಿ ಹೆಸರಿನಲ್ಲಿ ರಾಜಕಾರಣ ಮಾಡುವವರಿಗೆ ಒಕ್ಕಲಿಗರ ಬಗ್ಗೆ ಕಾಳಜಿ ಇಲ್ವೇ? ಕುಮಾರಸ್ವಾಮಿಗಳು ಮುಖ್ಯಮಂತ್ರಿಗಳಾಗಿದ್ದಾಗ ಎತ್ತಿನಹೊಳೆ ಫೈಲ್ ಮುಟ್ಲೇ ಇಲ್ಲ. ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಗಳಾಗಿದ್ದಾಗಲೂ ಮುಟ್ಲಿಲ್ಲ. ಯಾರ್ಯಾರು ಏನ್ ಮಾಡ್ತಾರೋ, ಇವರ ಯೋಗ್ಯತೆ ಏನು, ನೀರು ಎಲ್ಲಿ ಕಳಿಸ್ತಾರೋ ನೋಡ್ತೇನೆ. ನನ್ನ ಸಮಯ ಬಂದಾಗ ಬೀದಿಗೆ ಬರ್ತೇನೆ, ನೀರು ತಂದೇ ತರ್ತೇನೆ. ನೀರು ತರದೆ ರಮೇಶ್ ಕುಮಾರ್ ಪ್ರಾಣ ಬಿಡೋದೇ ಇಲ್ಲ. ಜಾತಿ ಹೆಸರಿನಲ್ಲಿ ರಾಜಕಾರಣ ಮಾಡಿದವರ ವಿರುದ್ಧ ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ವಿರುದ್ಧ ರಮೇಶ್ ಕುಮಾರ್ ಇದೀಗ ವಾಗ್ದಾಳಿ ನಡೆಸಿದ್ದಾರೆ.
ಇದೆಲ್ಲ ಕೊಚ್ಚೆ ನೀರು ಅಂತ ಹೇಳಿದ ಜನರ ತಲೆ ಕೆಡಿಸಿದ್ದಾರೆ. ಅವ್ರಿಗೆ ಇನ್ನೂ ಒಂದು ಹೆಚ್ಚಿಗೆ ಇನ್ನೂ ಒಂದು ಶತಕೋಟಿ ನಮಸ್ಕಾರಗಳು. ಏಯ್ ಅವಿವೇಕಿಗಳ, ಎಷ್ಟೊತ್ತಲ್ಲಿ ನೀವು ಕ್ಯಾನ್ವಾಸ್ ಮಾಡಿದ್ರ ರಮೇಶ್ ಕುಮಾರ್ ವಿರುದ್ಧ? ಈ ತರ ಬಹಿರಂಗ ಸಭೆ ಮಾಡಿ ಹಗಲೊತ್ತು ಮಾಡಿದ್ರ? ನೀವು ಮಾಡಿದ ರಾತ್ರಿ ಹೊತ್ತು. ಅದನ್ನೇ ಹೇಳಿದ ಒಳಗಿನಲ್ಲಿ ಇವತ್ತು ಇಲ್ಲಿ ಅದನ್ನೇ ಹೇಳ್ತೇನೆ. ಯಾಕೆ ರಾತ್ರಿ ಹೊತ್ತು ಮಾಡ್ತೀನಿ ಕ್ಯಾನ್ವಾಸ್? ಸತ್ಯ ಹೇಳಕ್ ಬರಲ್ಲ, ಸುಳ್ಳೇ ಹೇಳ್ಬೇಕು. ಆದ್ರಿಂದ ಖರ್ಚು ಬರಬೇಕು, ಕಿವಿಗಳಲ್ಲಿ ಹೇಳ್ಬೇಕು, ಬಾಗಿಲು ಹಾಕೊಂಡು ಮಾತಾಡ್ಬೇಕು. ನನ್ನ ರಾಜಕಾರಣ ಮೈಕ್ ಹಿಡ್ಕೊಂಡು ಸಾವಿರಾರು ಜನರಿಗೆ ಎದೆ ಒಡೆದು ಹೋಗಿ ಮಾತಾಡೋದು ನನ್ನ ರಾಜಕಾರಣ. ನನ್ನ ರಾಜಕಾರಣ ಆ ರಾಜಕಾರಣ ಅಲ್ಲ. ನನ್ನ ತಾಯಿ ನನಗೆ ಹಾಗೆ ಜನ್ಮ ಕೊಟ್ಟಿಲ್ಲ. ಮತ್ತೆ ಹೇಳ್ತಾ ಇದ್ದೀನಿ, ಮೊನ್ನೆ ಮಾತಾಡಿದೆ, ಬೆಳಗ್ಗೆ ಮಾತಾಡ್ತೀನಿ. ಈ ನೀರು ಎಲ್ಲಿಗೆ ಹೋಗುತ್ತೋ ನೋಡ್ತೀನಿ, ಈ ನೀರನ್ನ ಹೇಗ್ ನಿಲ್ಲಿಸ್ತಾರೋ ನೋಡ್ತೀನಿ, ಇವ್ರ ಯೋಗ್ಯತೆಗಳೆಲ್ಲ ನೋಡ್ತೀನಿ. ನನ್ನ ದಿವಸ ಬಂದಾಗ ನಾನು ಬೀದಿಗೆ ಬರ್ತೀನಿ, ನೀರು ಹರಿಸಿ ತಿರ್ತೇನೆ. ರಮೇಶ್ ಕುಮಾರ್ ನಾನು, ನೆನಪಿರ್ಲಿ, ರಮೇಶ್ ಕುಮಾರ್ ನಾನು ನೀರು ಹೊಡಿದೆ ಪ್ರಾಣ ಬಿಡೋದೇ ಇಲ್ಲ. ಎತ್ತಿನ ಹೊಳೆ ಈ ಭಾಗದವರು ಬಂದಿದ್ದೀರಿ, ನೋಡಿದ್ದೀರಿ. ಏನ್ ಎತ್ತಿನ ಹೊಳೆ ಅಂದ್ರೆ ಸಕಲೇಶ್ಪುರ ಅಂತ ನಮ್ಮ ಶ್ರೀನಿವಾಸಪುರ ಕೋಲಾರ ತಾಲೂಕಿದ್ದಂಗೆ ಸಕಲೇಶ್ಪುರ ಒಂದು ತಾಲೂಕು. ಅಲ್ಲಿ ಮೂರುವರೆ ನಾಲ್ಕು ತಿಂಗಳ ಕಾಲ ಒಂದು ದಿವಸಕ್ಕೆ ಮೂವತ್ತರಿಂದ ನಲವತ್ತು ಹದ ಮಳೆ ಬೀಳುತ್ತೆ. ಒಂದು ದಿವಸಕ್ಕೆ ಸತತವಾಗಿ ಮೂರುವರೆ ನಾಲ್ಕು ತಿಂಗಳು ಆ ಮಳೆ ಬಿದ್ದು ಭೂಮಿ ಕೊರೆದು ಎಷ್ಟು ಆಳಕ್ಕೆ ಹೋಗಿದೆ ಅಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಒಂಬೈನೂರು ಅಡಿ ಸಾವಿರ ಅಡಿ ಆಳಕ್ಕೆ ಹೋಗ್ಬಿಟ್ಟಿದೆ.
ಅಳ್ತಾ ಇದ್ರ ಅವ್ರ ಆ ರೈತರು. ಪರಮಶಿವಯ್ಯನವರು ಅಂತ ಒಬ್ರು ಇಂಜಿನಿಯರ್ ಅವ್ರು ಕೊಟ್ಟ ಸಲಹೆ ಇದು. ಆ ಪುಣ್ಯಾತ್ಮನನ್ನು ನಾವು ನೆನ್ಕೋಬೇಕು. ಅಲ್ಲಿ ದೊಡ್ಡ ದೊಡ್ಡ ಗೋಡೆಗಳ ತರ ಹಾಕಿದ್ವಿ, ಅದಕ್ಕೆ ವಿಯರ್ಸ್ ಅಂತಾರೆ ಇಂಗ್ಲಿಷ್ ಅಲ್ಲಿ. ಆಕಾಶದಿಂದ ಬೀಳ್ತಕ್ಕಂಥ ಮಳೆ ಆ ಗೋಡೆ ಮೇಲೆ ಬಿದ್ರೆ ಅರ್ಧ ಹರಿದು ಆ ಕಡೆಗೆ ಕುಕ್ಕೆ ಸುಬ್ರಹ್ಮಣ್ಯ ಕುಮಾರಧಾರಕ್ಕೆ ಹೋಗಿ ಅರಬ್ಬಿ ಸಮುದ್ರಕ್ಕೆ ಹೋಗುತ್ತೆ. ಇನ್ನು ಉಳಿದ ಅರ್ಧ ನೀರನ್ನು ನಾವು ಶೇಖರಿಸಿ ಇಟ್ಕೊಳ್ತೇವೆ. ಆ ಶೇಖರಿಸೋದಕ್ಕೆ ಎಂಟು ವಿಯರ್ಗಳನ್ನು ಹಾಕಬೇಕಾಗಿತ್ತು. ಆ ಎಂಟು ವಿಯರ್ಗಳ ಅಣೆಕಟ್ಟುಗಳ ಕೆಲಸ ಪೂರ್ತಿಯಾಗಿದೆ. ಸಾರ್ವಜನಿಕ ಸಭೆಯಲ್ಲಿ ಮಾತಾಡ್ತಾ ಇದ್ದೇನೆ, ಚುನಾವಣೆ ಭಾಷಣ ಅಲ್ಲ. ಯಾರು ಬೇಕಾಗಿದ್ರು ನಾಳೆನೆ ಹೋಗಿ ನೋಡ್ಕೊಂಡು ಬನ್ನಿ. ನೀರು ಶೇಖರಣೆ ಮಾಡಿದ ಮೇಲೆ ಮೋಟರು ಪಂಪ್ ಬೇಕು ನೀರೆತ್ತೋದಕ್ಕೆ. ನೂರ ಐವತ್ತು ಹೆಚ್ ಪಿ ಮೋಟರ್ಗಳು, ಒಂದು ನೂರ ಐವತ್ತು ಹೆಚ್ ಪಿ ಮೋಟರ್ಗಳು, ಆರ್ನೂರು ಮೋಟರ್ ಒಟ್ಟಿಗೆ ಎತ್ತಬೇಕು ನೀರನ್ನ. ಪಂಪ್ ಹೌಸ್ ಕೆಲಸ ಪೂರ್ತಿ ಆಗಿದೆ, ಮೋಟರ್ಗಳು ಬಂದಿದೆ, ಪಂಪ್ ರೆಡಿ ಆಗಿದೆ, ಅಲ್ಲಿದೆ. ಪಂಪ್ ಮೋಟರ್ ಕೆಲಸ ಮಾಡಬೇಕಾದ್ರೆ ವಿದ್ಯುತ್ ಶಕ್ತಿ ಬೇಕು. ಇಡೀ ಕೋಲಾರ ಜಿಲ್ಲೆಗೆ ಎಷ್ಟು ವಿದ್ಯುತ್ ಶಕ್ತಿ ಒಂದು ದಿವಸಕ್ಕೆ ಬೇಕು ಅಷ್ಟು ವಿದ್ಯುತ್ ಶಕ್ತಿ ಅಲ್ಲಿ ನೀರು ಎತ್ತೋದಕ್ಕೆ ಬೇಕು. ಆ ಪವರ್ ಹೌಸ್ ಕೆಲಸನೂ ಕಂಪ್ಲೀಟ್ ಆಗಿದೆ. ಪೈಪ್ ಲೈನ್ ಏನ್ ಹಾಕ್ಬೇಕು ಅದನ್ನು ಕೂಡ ಮುಕ್ಕಾಲು ಭಾಗ ಮುಗಿಸಿದ್ದೇವೆ. ಸರ್ಕಾರದ ಅವಧಿ ಮುಗೀತು. ಸುಮಾರು ಮೂರುವರೆ ಸಾವಿರ ಎಕರೆ ಜಮೀನಿನಲ್ಲಿ ಕೆರೆ ತರ ಕಟ್ಟಿ ಅಲ್ಲಿ ಶೇಖರಿಸಿದ ನೀರನ್ನ ಅಲ್ಲಿ ತಗೊಂಡು ಬಂದು ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳಿಗೆ ಬಿಡಬೇಕು ಅನ್ನೋದು ಯೋಜನೆ. ಪೂರ್ತಿ ಆಯ್ತು, ಪಂಪ್ಗಳು ಜೋಡಿಸಿದ್ದಾಯ್ತು, ಪವರ್ ಸಪ್ಲೈ ಬಂತು, ಪೈಪ್ ಲೈನ್ ಬಂದ್ಬಿಡ್ತು. ನೀರು ಶೇಖರಿಸಬೇಕು, ಆಕ್ವೆಡಕ್ಟ್ ಅಂತಾರೆ ಅದಕ್ಕೆ ಇಂಗ್ಲಿಷ್ ಅಲ್ಲಿ. ಆ ಕೆರೆಗೆ ಭೂಮಿ ಬೇಕು ಮೂರುವರೆ ಸಾವಿರ. ದೊಡ್ಡಬಳ್ಳಾಪುರ ತಾಲೂಕು ಮತ್ತು ಕೊರಟಗೆರೆ ತಾಲೂಕು ಎರಡರ ಮಧ್ಯೆ ಬಂತ ಭೂಮಿ. ಅವನು ಯಾರು ಮಾಡಿದ್ನೋ ಹುಚ್ಚ ಅಧಿಕಾರಿ. ದೊಡ್ಡಬಳ್ಳಾಪುರ ತಾಲೂಕು ದೊಡ್ಡಬಳ್ಳಾಪುರ ತಾಲೂಕು ಕೈಗಾರಿಕೆಯಿಂದ ಅಭಿವೃದ್ಧಿ ಆಗಿದೆ, ಒಂದ್ ಎಕರೆಗೆ ಇಪ್ಪತ್ತೆಂಟು ಲಕ್ಷ ಕೊಡಬೇಕು, ಕೊರಟಗೆರೆ ಅವರಿಗೆ ಹನ್ನೆರಡು ಲಕ್ಷ ಅಂತ ಮಾಡ. ಕೊರಟಗೆರೆ ಅವರು ಗಲಾಟೆಗೆ ಬಂದ್ರು, ಕುಮಾರಸ್ವಾಮಿ ಅವರು ಚೀಫ್ ಮಿನಿಸ್ಟರ್ ಆಗಿದ್ರು. ಸತ್ಯ ಹರಿಶ್ಚಂದ್ರ ನಮ್ಮಪ್ಪ ಅಂತ.
ಅದನ್ನ ಕೈಗೆ ಎತ್ಕೊಳ್ಳಿಲ್ಲ, ಹಾಗೆ ಬಿಟ್ಟ. ಅವರಾದ್ಮೇಲೆ ಬೊಮ್ಮಾಯಿ ಸಾಹೇಬ್ರು, ಯಡಿಯೂರಪ್ಪನವರು, ಬೊಮ್ಮಾಯಿ ಅವರು, ಇವರೆಲ್ಲ ರೈತರಂತೆ, ರೈತರ ಮಕ್ಕಳಂತೆ, ರೈತರಿಗೆ ಪ್ರಾಣ ಕೊಡೋರಂತೆ. ಆ ಭೂಮಿದೊಂದು ಸೆಟಲ್ ಮಾಡಿ ಬಿಟ್ಟು ಬಿಟ್ಟಿದ್ರೆ ಪೈಪ್ ಲೈನ್ ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಹಾಕೋದು ಮೂರು ತಿಂಗಳ ಕೆಲಸ ಮಾಡ್ಲಿಲ್ಲ. ಆ ಪರಮಾತ್ಮ ನಿನಗೆ ಆಯುಸ್ಸೊಂದು ಕೊಡ್ಬೇಕಷ್ಟೇ. ನಿಮ್ಮ ಮುಂದೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೇನೆ, ಒಂದು ವೇಳೆ ಅವರ ಕರುಣೆ ನನಗಿದ್ದರೆ ಯಾರು ಓಟ್ ಕೊಟ್ರು, ಯಾರು ಓಟ್ ಕೊಡ್ಲಿಲ್ವೋ, ಯಾವನ ಅಪಪ್ರಚಾರ ಮಾಡಿದ್ನೋ, ಯಾರ್ಯಾರು ಮಣ್ಣು ತಿಂದ್ರೋ, ಈ ಕತ್ತೆಗಳು ಅವಿವೇಕಿಗಳು ಸಂಬಂಧವೇ ನನಗಿಲ್ಲ. ಎತ್ತಿನ ಹೊಳೆ ನೀರನ್ನ ಕೋಲಾರಕ್ಕೆ ಹರಿಸಿ ತೀರ್ತೇನೆ. ನನಗೆ ಬೇಕಾಗಿರೋದು ಅವನ ಕರುಣೆ, ಯಾರ ಕೃಪೆನೂ ಬೇಕಾಗಿಲ್ಲ ನನಗೆ.